ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to our YouTube channel Sowju Pooja Vlogs. ತುಂಬ ದಿನ ಆಯಿತು ಯಾವುದೇ ವ್ಲಾಗ್ಸ್ ಮಾಡಿರಲಿಲ್ಲ. ಬೇಜಾರಾಗಿತ್ತು ನಮ್ಮ ಚಿಂಟು ನಮ್ಮೆಲ್ಲ ಬಿಟ್ಟು ಹೋಗಿದ್ದಕ್ಕೆ. ಸೊ ಇವತ್ತು ಮಾಡ್ತಾ ಇದ್ದೀನಿ ರ್ಯಾಂಡಮ್ ವ್ಲಾಗ್. ಏನಿರುತ್ತೆ ಅಂತ ಗೊತ್ತಿಲ್ಲ. ಇವತ್ತು ಗುರುವಾರ, ಬಟ್ ಟ್ರೆಡಿಷ್ನಲ್ ಆಗಿ ಏನು ರೆಡಿ ಆಗಿಲ್ಲ, because ಆಂಕರಿಂಗ್ ಶೂಟ್ ಇತ್ತು. ಸೊ ಟ್ರೆಡಿಷ್ನಲ್ ಆಗಿ ಹೋದರೆ ಆಂಕರ್ ಶೂಟ್ ಮಾಡೋಕ್ಕಾಗೋದಿಲ್ಲ. ದೇವಸ್ಥಾನಕ್ಕೂ ಕೂಡ ಹೋಗಿಲ್ಲ. 3 ವೀಕ್ಸ್ ಆಯಿತು ದೇವಸ್ಥಾನಕ್ಕೂ ಹೋಗಿಲ್ಲ, ಬೇಜಾರಾಗಿತ್ತು. ಸೊ ಹಾಗೇನೆ ಸಿಂಪಲ್ ಆಗಿ ಪೂಜೆ ಮುಗಿಸ್ಕೊಂಡು ಆಫೀಸಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಇಲ್ಲಿಂದ ಸೀದಾ ಆಫೀಸಿಗೆ ಹೋದೆ. ಆಫೀಸಿಗೆ ಹೋಗಿ ಪಕ್ಕದಲ್ಲಿ ತೇಜು ಇದ್ಲು. ಸ್ವಲ್ಪ ಹೊತ್ತು ಹರಟೆ ಹೊಡೆದು, ನೀರು ಕುಡಿದು ಕೆಲಸನ ಶುರು ಮಾಡಿದೆ.
ನೆರಳು ನೀಡಿದ ಟರ್ಕಿ, ಟರ್ಕಿಗೆ ಶಾಕ್ ಕೊಟ್ಟ ಭಾರತ. ಟರ್ಕಿ ಆಪಲ್ ಖರೀದಿಸದಿರಲು
ಇದಾದ ಮೇಲೆ ಆ್ಯಂಕರ್ ಶೂಟ್ ಇತ್ತು. ತುಂಬ ದಿನ ಆಯಿತು ಆ್ಯಂಕರ್ ಬಿಟ್ ಮಾಡ್ದಲೆ. ಸೊ ಇವತ್ತು ಇತ್ತು. ಈ ಆ್ಯಂಕರ್ ಬಿಟ್ ಮಾಡೋಕ್ಕೂ ಮುಂಚೆ ಮುಖಕ್ಕೆ ಮೇಕಪ್ ಹಾಕೋಬೇಕಾಗುತ್ತೆ. ಆ್ಯಂಕರ್ ಆದವ್ರಿಗೆ ಮೇಕಪ್ ತುಂಬಾ ಮುಖ್ಯ ಆಗಿರುತ್ತೆ. ಬಿಫೋರ್ ಮೇಕಪ್ ಲುಕ್ ಹಾಗೇನೆ ಆಫ್ಟರ್ ಮೇಕಪ್ ಲುಕ್ ಹೇಗಿತ್ತು ಅನ್ನೋದನ್ನ ನೋಡಿ. ನನಗೆ ಇವತ್ತು ಮೇಕಪ್ ಮಾಡಿದ್ದು ನಮ್ಮ ಜೊತೆ ಕೆಲಸ ಮಾಡುವ ನೇಹಾ ಅವರು. ತುಂಬ ಚೆನ್ನಾಗಿ, ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ರು. ನಾನು ಬಹುಶಃ ವಿಜಯ್ ಟೈಮ್ಸಿಗೆ ಬಂದಾದ್ಮೇಲೆ ಇಷ್ಟು ಚೆನ್ನಾಗಿ ಮೇಕಪ್ ಮಾಡಿಸ್ಕೊಂಡಿದ್ದು ಇದೇ ಮೊದಲು ಅನ್ಸುತ್ತೆ. ಯಾವಾಗಲೂ ನಾನೇ ಮಾಡ್ಕೊಳ್ತಿದ್ದೆ ಅರ್ಜೆಂಟ್ ಅರ್ಜೆಂಟಾಗಿ. ಸೊ ಇವತ್ತು ಡಿಟೇಲ್ ಆಗಿ ಮಾಡಿದ್ದಾರೆ. ಆ ಮೇಕಪ್ ವಿಡಿಯೋ ಹೇಗಿದೆ ಅಂತ ನೋಡಿಬಿಟ್ಟು ಹೇಳಿ. ಮುಖಕ್ಕೆ ಫೌಂಡೇಶನ್ ಆಗಿರ್ಬೋದು, ಪೌಡರ್ ಆಗಿರ್ಬೋದು, ಹಾಗೆ ಚೀಕ್ಸ್ಗೆ ಕಲರ್ಸ್ ಆಗಿರ್ಬೋದು, ಐಲೈನರ್ ಆಗಿರ್ಬೋದು. ಐಲೈನರ್ ಅಂತೂ ತುಂಬಾನೇ ಚೆನ್ನಾಗಿ ಹಚ್ಚಿದ್ರು. ನನ್ನ ಕಣ್ಣೇನಾ ಅಂತ ನನಗೆ ಶಾಕ್ ಆಯಿತು. ತುಂಬ ಚೆನ್ನಾಗಿ ಹಚ್ಚಿದ್ರು. ಹಾಗೇನೆ ಇವೆಲ್ಲ ವಿಡಿಯೋಗಳನ್ನ ಮಾಡಿರೋದು ತೇಜಸ್ವಿನಿ ಶ್ರೀನಿವಾಸ್ ಅವರು. ವಿಡಿಯೋ ಮಾಡಿದ್ದವಳು, ಹಾಗೇನೆ ಮೇಕಪ್ ಮಾಡಿದ್ದು ನೇಹಾ ಅವರು.
ಮುಸ್ತಫಾನು ಮಾಡಿಸ್ಕೊಂತಿತ್ತು, ಹೌದು.
ಇದಾದ್ಮೇಲೆ ಆಂಕರ್ ಶೂಟ್ ಮುಗಿಸ್ಕೊಂಡು ಇವತ್ತು
ಒಂದು ಪ್ರಶ್ನೆ ಸದ್ಯ ಭಾರತೀಯರನ್ನ ಕಾಡ್ತಾ ಇದೆ. ಎಲ್ಲಿದ್ದಾರೆ ಉಗ್ರರು? ಇಷ್ಟು ದಿನ ಆದ್ರೂ ಕೂಡ ಉಗ್ರರ ಜಾಡು ಯಾಕೆ ಪತ್ತೆಯಾಗಿಲ್ಲ?
ಸ್ಟಾರ್ಟ್ ಆದಾಗ ಯಾವುದೋ ವಿಡಿಯೋ ಮಾಡಲಿಲ್ಲ. ಮತ್ತೆ ಆಮೇಲೆ ನೆನಪಾಯ್ತು, ಓ, ವ್ಲಾಗ್ ಮಾಡ್ತಾ ಇದ್ದೀನಲ್ವಾ ಅಂತ.
ವಾಟ್ಸಪ್ ಬ್ರೋ ಹೆಂಗ್ ಸ್ಮೈಲ್ ಕೊಡ್ತಿದ್ದಾರೆ ನೋಡಿ. WhatsApp bro.
ಊಟಕ್ಕೆ ಚಪಾತಿ, ಪುಳಿಯೋಗರೆ, ಕಡುಬು, ಅನ್ನ ಸಾಂಬಾರ್, ಹಾಗೇನೆ ಉಪ್ಪಿಟ್ಟು, ಸಲಾಡ್ ಎಲ್ಲ ಇತ್ತು. ಅದನ್ನೆಲ್ಲ ತಿನ್ಕೊಂಡ್ವಿ. ಇದಾದ್ಮೇಲೆ ಸ್ವಲ್ಪ ಹೊತ್ತು ಕೆಲಸ ಮಾಡಿ ಜ್ಯೂಸ್ ಕುಡಿಬೇಕು ಅನ್ನಿಸ್ತು. ಸೊ ನಾನು ಹಾಗೇನೆ ತೇಜು ಸೀದಾ ನಮ್ಮ ಫೇವ್ರೆಟ್ ಸ್ಪಾಟ್ ಜ್ಯೂಸ್ಗೆ ಹೋದ್ವಿ. ಇಲ್ಲೊಂದು ಏನು ವಿಶೇಷ ಅಂತಂದರೆ, ಇವರು ಜ್ಯೂಸ್ಗೆ ಜಾಸ್ತಿ ನೀರೇ ಹಾಕಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಪರ್ಮನೆಂಟಾಗಿ ಇವ್ರ ಅಂಗಡಿನೇ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿತ್ತು ಮ್ಯಾಂಗೋ ಜ್ಯೂಸು ಹಾಗೇನೆ ಬಟರ್ ಫ್ರೂಟ್ ಜ್ಯೂಸು. ನಾನು ಮ್ಯಾಂಗೋ ಜ್ಯೂಸ್ ಕುಡಿದೆ, ತೇಜು ಬಟರ್ ಫ್ರೂಟ್ ಜ್ಯೂಸ್ ಕುಡಿದ್ರು. ಅಲ್ಲೂ ಕೂಡ ಹಾಗೇನೆ ಸ್ನ್ಯಾಪ್ಸ್ ತೆಗಿತಾ ಇದ್ವಿ. ಆ ಸ್ನ್ಯಾಪ್ಸ್ಗಳು ಹೇಗಿದೆ ಅಂತ ಕೂಡ ನೋಡಿ. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಇದಾದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಇವತ್ತೇನು ಟೀ ಟೀ ಏನೂ ಕುಡಿಲಿಲ್ಲ. ಕೆಲಸ ಎಲ್ಲ ಮುಗಿಸ್ಕೊಂಡು ಸೀದಾ ವಾಪಸ್ ಎಲ್ಲರೂ ಅವ್ರವ್ರ ಪಾಡಿಗೆ ಮನೆಗೆ ಹೋದರು. ಸೊ ಇದಾಗಿತ್ತು ಇವತ್ತಿನ ಡೇ ಲೈಫ್ ವಿಡಿಯೋ. ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.